upabhaaradvajaasan ಮತ್ತು ಭಾರದ್ವಜಾಸನ ಮತ್ತು ಅದರ ಮಹತ್ವ ತಿಳಿಸ್ಕೊಡ್ತೀನಿ. ಈಗ ಮೊದಲಿಗೆ ಬ upabhaaradvajaasan ಒಂದು ತಿಂಗಳ ಪರ್ಯಂತರ ನೀವು ಪ್ರಾಕ್ಟೀಸ್ ಮಾಡಬೇಕು. ಇದರ ಮಹತ್ವ, ಇದು ಜೀರ್ಣಕ್ರಿಯೆಗೆ ಮತ್ತು ಮತ್ತು ಡಯಾಬಿಟಿಸ್ಗೆ ಅತ್ಯಂತ ಉಪಯುಕ್ತವಾದಂಥ ಆಸನ. ಇದೊಂದು ಸ್ವಲ್ಪ ಕಠಿಣವಾದ ಆಸನ. ಒಂದು ತಿಂಗಳ ಪರ್ಯಂತರ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೂ ಕೂಡ ಈ ಆಸನ ಮಾಡಲು ಬರ್ತದೆ. ಯಾವ ರೀತಿ ಮೊದಲೇ ನೀವು ಪ್ರಥಮವಾಗಿ ಮಾಡ್ತಕ್ಕಂಥ ಭಾರದ್ವಜಾಸನ ಯಾವ ರೀತಿ ಅನ್ನೋದು ತೋರಿಸ್ಕೊಡ್ತೀನಿ. ಈ ರೀತಿ ವಜ್ರಾಸನದಲ್ಲಿ ಕುಳಿತುಕೊಳ್ಬೇಕು. ವಜ್ರಾಸನದಲ್ಲಿ ಕುಳಿತುಕೊಂಡು ಈ ರೀತಿ ಹಿಂದ್ಗಡೆ ಕೈ ಕಟ್ಟಬೇಕು. ಈ ರೀತಿ ಹಿಂದ್ಗಡೆ ಕೈ ಕಟ್ಟಿ ಈ ಬಲಗೈಯನ್ನ ಎಡ ತೊಡಿ ಹತ್ರ ಉಸಿರನ್ನು ಪೂರ್ಣ ಹೊರಗಡೆ ಹಾಕ್ತಾ ಈ ರೀತಿ ಬರ್ಬೇಕು. ಇದಾದ ಮೇಲೆ ಅದೇ ತರನಾಗಿ ಎಡಗೈಯ ತೋಳನ್ನ ಬಲಗೈಯಿಂದ ಹಿಡಿದಾಕಿ ಬಲ ತೊಡೆಯ ಪಕ್ಕದಲ್ಲಿ ಎಡಗೈಯನ್ನು ತರಬೇಕು. ಸಂಪೂರ್ಣ ಉಸಿರನ್ನು ಹೊರಗಡೆ ಹಾಕಿ ಕೈಯನ್ನು ತರಬೇಕು ಈ ರೀತಿ. ಈ ಈ ಈ upabhaaradvajaasan ಆದ ನಂತರ ಇನ್ನು ಪೂರ್ಣ ಭಾರದ್ವಜಾಸನ ಯಾವ ರೀತಿ ಮಾಡ್ಬೇಕನ್ನೋದು ನಿಮ್ಗೆ ತೋರಿಸ್ಕೊಡ್ತೀನಿ. ಈ ರೀತಿ ಬಲಗಾನ ಈ ರೀತಿ ಮಡಚಬೇಕು. ಈ ರೀತಿ ಮಡಚಿದ ಮೇಲೆ ಈ ಕಾಲನ್ನ ಎಡಗಾಲನ ಬಲ ತೊಡೆ ಮೇಲೆ ಈ ರೀತಿ ತರಬೇಕು. ಈ ರೀತಿ ಉಸಿರನ್ನು ಸಂಪೂರ್ಣ ಹೊರಗಡೆ ಹಾಕಿ ಈ ಕೈಯನ್ನು ಇಟ್ಟು ಈ ರೀತಿ ಹದಿನೈದು ಸೆಕೆಂಡ್ಗಳ ಕಾಲ ಈ ರೀತಿ ನಿಲ್ಲಬೇಕು. ಇದಾದ ಮೇಲೆ ಅದೇ ತರನಾಗಿ ನಿಧಾನವಾಗಿ ಈ ಎಡಗಾಲವನ್ನ ಈ ರೀತಿ ಮಡಚಬೇಕು. ಅದೇ ತರನಾಗಿ ಈ ಬಲಗಾಲವನ್ನ ಈ ರೀತಿ ಇಲ್ಲಿ ತರಬೇಕು. ಎಡ ತೊಡೆ ಮೇಲೆ ತಂದು ಮತ್ತೆ ಅದೇ ತರನಾಗಿ ಉಸಿರನ್ನ ಸಂಪೂರ್ಣ ಹೊರಗಡೆ ಹಾಕಿ ಹಿಂದೆ ಸಂಪೂರ್ಣ ಹೊರಗಡೆ ಹಾಕಿ ಬಲಗೈಯಿಂದನ ಬಲಗಾಲವನ್ನ ಹಿಂದಿಂದ ತಗೋ ತೆಗೆದುಕೊಂಡು ಲಾಕ್ ಮಾಡಿ. ಹದಿನೈದು ಸೆಕೆಂಡ್ಗಳ ಕಾಲ ಈ ಪೊಸಿಷನ್ ಇರಬೇಕು. ಅದಾದ ಮೇಲೆ ನಿಧಾನಗತಿವಾಗಿ ಎರಡೂ ಕಾಲನ್ನ ನಿಧಾನವಾಗಿ ಮುಂದ್ಗಡೆ ತೆಗೆದುಕೊಂಡು ಇರ್ಬೇಕು. ಇಷ್ಟು ಭಾರದ್ವಜಾಸನ. ಈ ಎರಡನೇ ಪೂರ್ಣ bharadvajaasan ನೀವು ಒಂದು ತಿಂಗಳ ಕಾಲ upabhaaradvajaasan ಮೊದಲಿಗೆ ತೋರಿಸತಕ್ಕಂಥ ಆಸನ ನೀವು ಪ್ರಾಕ್ಟೀಸ್ ಮಾಡಿದ್ರಂದ್ರೆ ಒಂದು ತಿಂಗಳ ನಂತರ ಈ ಆಸನ ಕೂಡ ನಿಮಗೆ ಬರ್ತೈತಿ. ಅದಕ್ಕ ಮೊದಲಿಗೆ ತೋರಿಸಿದ ಆಸನ ನೀವು ಮೊದಲು ಪ್ರಾಕ್ಟೀಸ್ ಮಾಡಬೇಕು. ಅದಾದ ಮೇಲೆ ಈ ಆಸನ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗ ಈ ಆಸನ ಮಾಡಕ್ ಬತ್ತಂದ್ರೆ ಈ ಆಸನ ಪ್ರಾಕ್ಟೀಸ್ ಮಾಡೋದ್ರಿಂದ ಜೀರ್ಣಕ್ರಿಯೆಗೆ ಮತ್ತು ಮತ್ತು ಡಯಾಬಿಟಿಸ್ ಇರ್ತಕ್ಕಂಥ ಡಯಾಬಿಟಿಸ್ ಕೂಡ ಕಂಟ್ರೋಲ್ ಆಗುತ್ತೆ. ಇಷ್ಟು ಭಾರದ್ವಜಾಸನ ತಿಳಿಸಿಕೊಟ್ಟಿದ್ದೆ.